ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ನಿಂಬಾಳ್ ರೈಲ್ವೆ ಟ್ರ್ಯಾಕ್ ಹತ್ರ ಇರುವಂತಹ M S I L Mysuru sales international limited Karnataka ಸರ್ಕಾರದ ಉದ್ಯಮ ಎಂಆರ್ಪಿ ದರದ ಒರಿಜಿನಲ್ ಮದ್ಯ ಮಾರಾಟ ಮಳಿಗೆ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಅಲ್ಲದೆ ಐದು ರೂಪಾಯಿಯಿಂದ ಹತ್ತು ರೂಪಾಯಿವರೆಗೆ ಹಾಗೂ ಅದಕ್ಕಿಂತ ಜಾಸ್ತಿ ದುಡ್ಡು ತೆಗೋತಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು ಐದು ರೂಪಾಯಿಯಿಂದ ಹತ್ತು ರೂಪಾಯಿವರೆಗೆ ಒಂದು ಬೀರ್ ಬಾಟಲ್ ಬೆಲೆ ಕೂಡ ಐದು ರೂಪಾಯಿಯಿಂದ ಹದಿನೈದು ರೂಪಾಯಿ ಇಪ್ಪತ್ತು ಅಂತ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಹಾಗೂ ಕಡಿಮೆ ಬೆಲೆಯ ಹಾಗೂ ಬ್ರ್ಯಾಂಡೆಡ್ ಕಂಪನಿ ಸಾರಾಯಿ ಕುಡಿಯೋರ ಸಂಖ್ಯೆ ಹೆಚ್ಚಾಗಿದೆ. ಅವರಿಂದ ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ಗ್ರಾಹಕರಿಂದ ಒಂದು ಬಾಟಲ್ ಹಿಂದೆ ಒಂದರಂತೆ ಹಿಡಿದು ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು ಹಾಗೂ ಮೇಲ್ಪಟ್ಟ ಹಣ ವಸೂಲಿ ಮಾಡಿದರೆ ಎಷ್ಟು ಹಣ ಜಮಾ ಮಾಡ್ತಿದ್ದಾರೆ, ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ಎಷ್ಟಿದೆ, ಯಾಕೆ ಅವರು ಮೌನ ವಹಿಸಿದ್ದಾರೆ, ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ವಿಚಾರ ಮಾಡಬೇಕಾಗಿದೆ.
ರೂಪಾಯಿ ಕೊಡಿರಿ.
ಒಂದು ರೀ.
ಹಾಂ ರೀ.
ಮತ್ತು ರೀ?
ಮತ್ತೇನು ಎಷ್ಟು ರೀ?
ನೂರ ಅರವತ್ತು.
ಎಷ್ಟು ರೀ?
ನೂರ ಅರವತ್ತು ರೀ.
ನೂರ ಅರವತ್ತು ರೀ? ಭಾಳ ಆಯ್ತಲ್ಲ ರೀ ಸಾಹೇಬ್ರೆ.
ಹಾಂ ರೀ. ಬೆಂಗ್ಳೂರು ರೀ. ಕ್ವಾಟ್ರ್ ರೀ.
ನೂರ ಐವತ್ತೈದು ರೂಪಾಯಿ ರೇಟ್ ಅದಲ್ಲ ರೀ.
ಎಂಬತ್ತು. ಐವತ್ತೈದಕ್ಕೆ.
ನೂರ ಅರವತ್ತು ರೂಪಾಯಿ ಭಾಳ ಇಲ್ಲ.
ಏನಿಲ್ಲ, ರಟ್ಟೆ ಅಲ್ಲ ರೀ, ಇದ್ದಟ್ಟೆ ಸ್ವಲ್ಪ.
ಹಾಂ, ಇಷ್ಟೇ ಐತ್ರಿ? ಹ್ಞೂ.